ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾದ ಬಸವರಾಜ ರಾಯರೆಡ್ಡಿಯವರು ಇಂದು ಹುಬ್ಬಳ್ಳಿಯಲ್ಲಿ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದರು. ರಾಜ್ಯ ವಿರೋಧ ಪಕ್ಷದ ನಾಯಕರಿಗೆ ಬುದ್ಧಿಯೇ ಇಲ್ಲ, ಅವರಿಗೆ ಯಾವ ವಿಷಯಗಳ ಬಗ್ಗೆ ಮಾತನಾಡಬೇಕೆಂಬ ಸಾಮಾನ್ಯ ಜ್ಞಾನವೂ ಇಲ್ಲ ಎಂದು ವ್ಯಂಗ್ಯವಾಡಿದರು. ಕೇಂದ್ರದ 15ನೇ ಹಣಕಾಸಿನ ಆಯೋಗದ ಪ್ರಕಾರ ರಾಜ್ಯಕ್ಕೆ ಬರಬೇಕಾಗಿರುವ 11,500 ಕೋಟಿ ರೂಪಾಯಿಗಳು ಇದುವರೆಗೆ ಬಂದಿಲ್ಲ. ಜೊತೆಗೆ ಬೆಂಗಳೂರಿನ ಅಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಬೇಕಾಗಿರುವ 6,000 ಕೋಟಿಗಳು ಇನ್ನೂ ಬಾಕಿ ಇದೆ. ರಾಜ್ಯಕ್ಕೆ ಬರಬೇಕಾಗಿರುವ ಅನುದಾನಗಳ ಬಗ್ಗೆ ರಾಜ್ಯ ಬಿಜೆಪಿ ನಾಯಕರು, ಕೇಂದ್ರ ಬಿಜೆಪಿ ನಾಯಕರು ತುಟಿ ಬಿಚ್ಚುವುದಿಲ್ಲ ಎಂದು ಪ್ರತಿಪಕ್ಷ ನಾಯಕರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು.
ಆಮೇಲೆ ಟ್ಯಾಕ್ಸ್ ವಿಚಾರದಲ್ಲಿ 11,540 ಕೋಟಿ ರೂಪಾಯಿ ನಮ್ಗೆ ಕೊಡಬೇಕು as per the recommendation of the 15 Finance Commission. ನಾನು we are not begging. As per the recommendation of the 15 Finance Commission recommendation ಪ್ರಕಾರ 5,443 ಕೋಟಿ ರೆವಿನ್ಯೂ ಡೆಫಿಸಿಟ್ ಅಲ್ಲಿ ಹಣ ಕೊಡಬೇಕಾಗಿತ್ತು. Plus 6,000 crores Bangalore city, 3,000 crore peripheral ring road and 3,000 crores for the ಈ regeneration of the tanks. ಇದು recommended by the 15 Finance Commission. ಆ ದುಡ್ಡನ್ನು ಕೊಟ್ಟಿಲ್ಲ. 2023-24ರಲ್ಲಿ ನಿರ್ಮಲಾ ಸೀತಾರಾಮನ್ ನಮ್ಮ ರಾಜ್ಯದಿಂದ ಆಯ್ಕೆ ಆದವರು, ರಾಷ್ಟ್ರದ ಹಣಕಾಸು ಮಂತ್ರಿಗಳು, ಭದ್ರಾಕ್ಕೆ 5,400 ಕೋಟಿ ಕೊಡ್ತೀನಿ ಅಂತ ಹೇಳಿದ್ರು ಆಸ್ ಎ ಸ್ಪೆಷಲ್ ಗ್ರಾಂಟ್. ಅದನ್ನ ಇವತ್ತು ರಿಲೀಸ್ ಮಾಡಲ್ಲ. ಇದನ್ನೆಲ್ಲ ಹಿಡಿದ್ರೆ ನೋಡಿ, 11,450 ಕೋಟಿ ಅಲ್ಲಿ ಪ್ಲಸ್ ಇದು ಸೇರಿ ಸುಮಾರು 16,000 ಕೋಟಿ ಹಣ ರಿಲೀಸ್ ಮಾಡಬೇಕು as per their statement, as per ಅದ್ರ ಬಗ್ಗೆ ಒಂದು ಮಾತು ಮಾತಾಡ್ತಲ್ಲ. Leader of the opposition in the both the houses in Karnataka, leader of the party, ಇವನು ಅಧ್ಯಕ್ಷ, ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆಯಲ್ಲ ಅಂತ ಮಾತಾಡ್ತಾರೆ. ಸೆಂಟ್ರಿಗೆ ಹೋಗಿ ಚಿಲ್ಲರೆ ಮಾತುಗಳು ತಗೊಂಡ್ ಬನ್ರಿ ಅಪ್ಪ, ಅದನ್ನ ನಾನೇ ಸನ್ಮಾನ, ನಮ್ಮ ಮುಖ್ಯಮಂತ್ರಿಗಳಿಂದ ಸನ್ಮಾನ ಮಾಡಿಸ್ತೇನೆ ನಿಮಗೆ. ಕೊಡಿಸಿ 16,000 ಕೋಟಿನ. Is it not their duty? ಆ ಕೆಲಸ ಮೊದಲು ಮಾಡಲಿ. ಕೃಷ್ಣ ವಾಟರ್ ಟ್ರಿಬ್ಯುನಲ್ ಬಗ್ಗೆ ನೋಟಿಫಿಕೇಶನ್ ಮಾಡ್ಲಿಕ್ಕೆ ಮಾಡಲಿ. ಅದನ್ನ ನ್ಯಾಷನಲ್ ಏನಂತಾರೆ, ರಾಷ್ಟ್ರೀಯ ಯೋಜನೆ, ನ್ಯಾಷನಲ್ ಅದೇ ನ್ಯಾಷನಲ್ ರಾಷ್ಟ್ರೀಯ ಯೋಜನೆ ಅಂತ ಅದು ಮಾಡ್ಲಿ. ಪೋಲವರಂ ಅಲ್ಲಿ ಮಾಡಿಲ್ವಾ ನಾವು? ಯಾಕೆ ಇದನ್ನ ಇಶ್ಯೂ ಹೇಳ್ತೇನೆಂದ್ರೆ, ಒಂದು ರಾಜ್ಯದ ಕೆಲಸಗಳನ್ನ ಬರೀ ರೂಲಿಂಗ್ ಪಾರ್ಟಿ MLA ಮಾಡ ಅಥವಾ ರೂಲಿಂಗ್ ಪಾರ್ಟಿ ಚೀಫ್ ಮಿನಿಸ್ಟರ್ ಮಾಡೋದಲ್ಲ. Because we have opposition, we are in opposition party here, they have to join the hand with us. ಇದು ಏನು ಸಬ್ಜೆಕ್ಟೇ ಗೊತ್ತಿಲ್ಲ ಅವ್ರಿಗೆ. ಅದಕ್ಕೆ ಅವ್ರು ಸಬ್ಜೆಕ್ಟ್ ಗೊತ್ತಿಲ್ಲ, ಅದಕ್ಕೆ ಏನ್ ಮಾಡ್ಬೇಕಪ್ಪ, ನಿಮ್ಮ ಎದುರಿಗೆ ಏನ್ ಮಾಡ್ಬೇಕಂದ್ರೆ ಅವರು ಇಂಥ ಚಿಲ್ಲರೆ ಹೇಳ್ಬಿಡ್ತಾರೆ.